ಅದು ಶಿವಮೊಗ್ಗ ಬಿಜೆಪಿಯಲ್ಲಿ ಎದ್ದಿರುವಂತಹ ಬಂಡಾಯದ ಸುದ್ದಿ. ಬಿಜೆಪಿಯ ಹಿರಿಯ ನಾಯಕ ಮಾಜಿ ಸಚಿವ KS Eshwarappa ಅವರು ಈಗಾಗಲೇ ಮುನಿಸ್ಕೊಂಡಿದ್ದಾರೆ. ಪಕ್ಷೇತರರಾಗಿ ಸ್ಪರ್ಧೆ ಮಾಡೋದು ಪಕ್ಕಾ ಅಂತ ಈಗಾಗಲೇ ಪ್ರಚಾರವನ್ನು ಕೂಡ ಮಾಡ್ತಾ ಇದ್ದಾರೆ. ಆದ್ರೆ ಇವೆಲ್ಲದರ ಮಧ್ಯೆ ಅಮಿತ್ ಶಾ ಅವರ ಒಂದು ಫೋನ್ ಕರೆ ಪರಿಸ್ಥಿತಿಯನ್ನೇ ಬದಲಾಯಿಸುತ್ತಾ? ಇವತ್ತು ದೆಹಲಿಗೆ ಬನ್ನಿ ಅಂತ ಅಮಿತ್ ಶಾಗೆ ಬುಲಾವ್ ಬಂದಿದೆ. ಅಮಿತ್ ಶಾ ಬುಲಾವು ಈಶ್ವರಪ್ಪ ಅವ್ರಿಗೆ. ಅಮಿತ್ ಶಾ ಸೂಚನೆಯಂತೆ ದೆಹಲಿಗೆ ಹೋಗೋದಕ್ಕೂ ಕೂಡ ಈಶ್ವರಪ್ಪ ನಿರ್ಧಾರ ಮಾಡಿದ್ದಾರೆ. ಹಾಗಾದ್ರೆ ಅಮಿತ್ ಶಾ ಅವರ ಭೇಟಿಯ ನಂತರ KS Eshwarappa ತಣ್ಣಗಾಗ್ತಾರಾ? ಬಂಡಾಯದಿಂದ ಹಿಂದೆ ಸರಿಯೋದಕ್ಕೆ ಷರತ್ತನ್ನ ವಿಧಿಸ್ತಾರಾ ಈಶ್ವರಪ್ಪ ಅವರು? ಈಗಾಗಲೇ ಹಲವು ನಾಯಕರ ಬಗ್ಗೆ ತಮ್ಮ ಅಸಮಾಧಾನ ಏನಿದೆ ಅದನ್ನ ಹೊರ ಹಾಕಿದ್ದಾರೆ. ಯಾರೇನೇ ಸಮಾಧಾನ ಮಾಡಿದ್ರೂ ಕೂಡ ಕಣದಿಂದ ಹಿಂದೆ ಸರಿಯೋದಿಲ್ಲ ಅಂತ ಹೇಳ್ತಾ ಇದ್ದಾರೆ. ಈಗ ಹೈಕಮಾಂಡ್ ಬುಲಾವ್ ಬಂದಿದೆ. ಹೈಕಮಾಂಡ್ಗೆ ಸೆಡ್ ಹೊಡಿತಾರಾ ಅಥವಾ ತಣ್ಣಗಾಗ್ತಾರಾ? ಇವತ್ತು ಸಂಜೆಯೇ ಈಶ್ವರಪ್ಪ ಅವರ ಬಂಡಾಯ ಶಮನವಾಗತ್ತ? ಯಾವಾಗ್ಲೂ ಈಶ್ವರಪ್ಪ ಅವರು ಮುನಿಸ್ಕೊಂಡಾಗ್ಲೆಲ್ಲ ಹಿರಿಯ ನಾಯಕರು ಮಾತಾಡಿದ್ರೆ ಸಾಕು, ಸಮಾಧಾನ ಆಗ್ತಾ ಇತ್ತು. ಆದ್ರೆ ಈ ಬಾರಿ ಪರಿಸ್ಥಿತಿ ಬದಲಾಗಿದೆ. ಮಗನಿಗಾಗಿ ಶತ ಪ್ರಯತ್ನ ನಡೆಸಿದ್ರು ಟಿಕೆಟ್ ಕೊಡಿಸೋದಕ್ಕೆ, ಟಿಕೆಟ್ ಮಿಸ್ ಆಯ್ತು. ಪಕ್ಷದ ಹಿರಿಯ ನಾಯಕರ ಬಗ್ಗೆ ತಮ್ಮ ಅಸಮಾಧಾನವನ್ನ ಹೊರ ಹಾಕಿದ್ರು. ಯಾರೇ ಬಂದು ಸಮಾಧಾನ ಪಡಿಸಿದ್ರು ಕೂಡ ಈಶ್ವರಪ್ಪ ಅವರು ಸಮಾಧಾನ ಆಗ್ಲಿಲ್ಲ. ಈಗ ಅಮಿತ್ ಶಾ ಅವರೇ ಕರೆದಿದ್ದಾರೆ ದೆಹಲಿಗೆ. ಸಂಜೆ ಒಳಗಡೆ ಈ ಅಸಮಾಧಾನ ಬಗೆಹರಿಯತ್ತಾ ಹಾಗಾದ್ರೆ?
ಎಸ್, ನೋಡೋಣ ಏನಾಗುತ್ತೆ ಅನ್ನೋದನ್ನ. ಬಹಳ ಕುತೂಹಲ ಅಂತೂ ಖಂಡಿತ ಇದೆ. ಈ ಬಗ್ಗೆ ಡೀಟೇಲ್ಸ್ ನೀಡ್ತಾರೆ ನಮ್ಮ ಶಿವಮೊಗ್ಗ ಪ್ರತಿನಿಧಿ ರಾಜೇಶ್ ಕಾಮತ್ ಸಂಪರ್ಕದಲ್ಲಿದ್ದಾರೆ. ರಾಜೇಶ್, ಈಶ್ವರಪ್ಪನವರ ಮುನಿಸು ಸದಾ ನೀರ ಮೇಲಿನ ಗುಳ್ಳೆಯಂತೆ ಎನ್ನುವಂತಹ ಮಾತುಗಳನ್ನ ನಾವು ಕೇಳಿದ್ದೀವಿ. ಆದ್ರೆ ಈ ಬಾರಿ ಈಶ್ವರಪ್ಪನವರ ಕೋಪ ಹಾಗಿರ್ಲಿಲ್ಲ. ಅವರು ಪಕ್ಷೇತರರಾಗಿ ಅಭ್ಯರ್ಥಿಯಾಗಿ ನಿಲ್ಲೋದಕ್ಕೂ ಕೂಡ ಸಿದ್ಧ ಅಂತ ಮುಂದೆ ನುಗ್ತಾ ಇದ್ದಾರೆ. ಆದ್ರೆ ಈಗ ದೆಹಲಿಗೆ ಬುಲಾವ್, ಈಗ ಅಮಿತ್ ಶಾರ ಕರೆ ಎಲ್ಲವನ್ನ ಬದಲಾಯಿಸುತ್ತಾ ಅಂತದೊಂದು ಆಶಯ ಅವರಲ್ಲಿ ಸಣ್ಣಕ್ಕಿತ್ತ. ಕರೀಲಿ ಹೈಕಮಾಂಡ್, ನಿಜಕ್ಕೂ ನಂಬರ್ 1 ನಂಬರ್ 2ನೇ ಕರೆದು ಬಂದು ಮಾತಾಡ್ಸಿದ್ರೆ ನಾನು ನಿರ್ಧಾರ ಬದಲಾಯಿಸೋಣ ಅಂತದೊಂದು ಮನಸ್ಥಿತಿಯಲ್ಲಿ ಇದ್ದಾರೆ ಅಂತ ಅನ್ಸುತ್ತಾ ಈಶ್ವರಪ್ಪನವರು?
ಪ್ರತಿಮಾ, ನಾವು ಆರಂಭಿಕ ದಿನಗಳಲ್ಲೂ ಈಶ್ವರಪ್ಪನವರ ಬಂಡಾಯದ ಬಗ್ಗೆ ಮೊದಲ ಒಂದು ಸುಳಿವನ್ನು ನೀಡಿದೆ Suvarna News. ಈ ರೀತಿ ಒಂದು ಬಂಡಾಯ ಅವ್ರು ಹಾರಿಸ್ತಾರೆ ಅನ್ನೋ ಮಾತನ್ನು ನಾವು ಮೊದಲಿಗೆ ಹೇಳೋ ಸಂದರ್ಭದಲ್ಲೂ ಯಾವುದೇ ರಾಜ್ಯ ನಾಯಕರು ಅಥವಾ ರಾಜ್ಯದ ಉಸ್ತುವಾರಿಗಳಾಗಲಿ ರಾಜ್ಯ ಮಟ್ಟದ ನಾಯಕರು ಮಾತನಾಡಿದರೆ ಈ ಸಮಸ್ಯೆ ಬಗೆಹರಿಯೋದಿಲ್ಲ. ನಂಬರ್ 1 ನಂಬರ್ 2 ಸ್ಥಾನದಲ್ಲಿರ್ತಕ್ಕಂಥ ಅಮಿತ್ ಶಾ ಅಥವಾ ಮೋದಿಯವರೇ ಮಾತಾಡಬೇಕು ಅನ್ನೋದನ್ನು ಪ್ರತಿ ಬಾರಿಯೂ ಕೂಡ ನಾವು ಪ್ರತಿಪಾದನೆ ಮಾಡ್ತಾ ಬಂದ್ವಿ. ಅದರಂತೆ ಈಗ ಅಮಿತ್ ಶಾ ಅವರ ಕರೆ ಬಂದಿದೆ. ಆ ಹಿನ್ನೆಲೆಯಲ್ಲಿ ಇವತ್ತು ಮಧ್ಯಾಹ್ನ 1:45 ಶಿವಮೊಗ್ಗ ಏರ್ಪೋರ್ಟ್ನಿಂದ ಅವರು ಬೆಂಗಳೂರಿಗೆ ಹೋಗ್ತಾರೆ ಮತ್ತು ಸಂಜೆ ಅಲ್ಲಿಂದ 7 ಗಂಟೆಗೆ ದೆಹಲಿಯನ್ನು ತಲುಪುವ ರೀತಿಯಲ್ಲಿ ಒಂದು ವ್ಯವಸ್ಥೆಯನ್ನು ಮಾಡಿಕೊಂಡಿದ್ದಾರೆ. ಸಂಜೆಯ ವೇಳೆಗೆ, ಅಂದರೆ ಇವತ್ತು ರಾತ್ರಿಯ ವೇಳೆಗೆ ಅಮಿತ್ ಶಾ ಅವರನ್ನ ಭೇಟಿ ಆಗ್ತಾರೆ. ಅಮಿತ್ ಶಾ ಅವ್ರನ್ನ ಭೇಟಿ ಆದ ನಂತರ ಇವರ ಜೊತೆಗೆ ಏನು ರಾಜ್ಯ ರಾಜಕಾರಣದ ಒಳಸುಳಿಗಳ ಬಗ್ಗೆ ಅವರು ಮಾತಾಡ್ತಾರೆ. 3 ತಿಂಗಳ ಹಿಂದೆ ಕೂಡ ಅಮಿತ್ ಶಾ ಅವರನ್ನ ಭೇಟಿ ಮಾಡಿದ್ರು. ರಾಜ್ಯ ರಾಜಕಾರಣದಲ್ಲಿ ನಡೀತಕ್ಕಂಥ ಆಂತರಿಕ ಬೆಳವಣಿಗೆಗಳು, ಒಳಸುಳಿಗಳು, ಅಸಮಾಧಾನ, ಭಿನ್ನಮತ, ಈ ಥರ ಎಲ್ಲ ವಿಷಯಗಳನ್ನು ಕೂಡ ಅವರು ಹೇಳಿದರು, ಪ್ರತಿಪಾದನೆ ಮಾಡಿಕೊಂಡೇ ಬಂದರು.
ಆದರೂ ಕೂಡ ಹೈಕಮಾಂಡ್ ಆಯಿತು, ಇವೆಲ್ಲವನ್ನು ಪರಿಶೀಲನೆ ಮಾಡ್ತೀವಿ ಅಂತ ಹೇಳಿ ಅಮಿತ್ ಶಾ ಅವರ ಜೊತೆಗೆ ಮಾತುಕತೆಯಲ್ಲಿ ಈ ಎಲ್ಲ ವಿವರಗಳನ್ನು ಬಿಚ್ಚಿಟ್ಟಿದ್ರು. ಆದರೂ ಕೂಡ ಏನೂ ಪ್ರಯೋಜನ ಆಗಿಲ್ಲ ಅನ್ನೋ ಒಂದು ನೋವು ಈ ಈಶ್ವರಪ್ಪನವ್ರನ್ನ ಕಾಡ್ತಾ ಇದೆ. ಈಶ್ವರಪ್ಪ ಮತ್ತು BSY ನಡುವಿನ ಒಂದು ಪ್ರೀತಿ ದ್ವೇಷದ ರಾಜಕಾರಣ ಅದು ಇವತ್ತಿನಿಂದಲ್ಲ, ಹಳೆಯದೇ ರಾಜಕಾರಣ. ಸಾಕಷ್ಟು ಬಾರಿ ಈಶ್ವರಪ್ಪನವರು ಯಡಿಯೂರಪ್ಪನವ್ರ ವಿರುದ್ಧ ತಿರುಗಿ ಬಿದ್ದಿದ್ದಾರೆ. ರಾಯಣ್ಣ ಬ್ರಿಗೇಡ್ ಕಟ್ಟಿ ಪ್ರಯತ್ನ ಮಾಡಿದರು. ಆ ನಂತರದಲ್ಲಿ ಹೈಕಮಾಂಡೇ ಮಧ್ಯಪ್ರವೇಶ ಮಾಡಬೇಕಾಯ್ತು. ಖುದ್ದು ಅಮಿತ್ ಶಾ ಅವರವರೇ ಆವತ್ತು ಟ್ರಬಲ್ ಶೂಟರ್ ಆಗಿ ಕೆಲಸ ಮಾಡಬೇಕಾಯ್ತು. ಅದಾದ ನಂತರ ರಾಜ್ಯಪಾಲರಿಗೆ ಅವರು ಇತ್ತೀಚಿನ ದಿನಗಳಲ್ಲಿ BSY ಮುಖ್ಯಮಂತ್ರಿ ಆಗಿದ್ದಾಗ ದೂರು ಕೊಟ್ಟಿದ್ರು, ಆ ರೀತಿಯೂ ಕೂಡ ನಡೆಸಿದ್ರು. ಹಾಗೆ ಕಳೆದ ವಿಧಾನಸಭಾ ಚುನಾವಣೆಯಲ್ಲಿ KJPಯಿಂದ ಬಂದಿರತಕ್ಕಂಥ ರುದ್ರೇಗೌಡರಿಗೆ ಟಿಕೆಟ್ ಕೊಡಬೇಕಾ ಅಥವಾ ಈಶ್ವರಪ್ಪನವರಿಗೆ ಟಿಕೆಟ್ ವಿಧಾನಸಭಾ ಕ್ಷೇತ್ರದ ಟಿಕೆಟ್ ಕೊಡಬೇಕಾ ಅಂದಾಗಲೂ ಕೂಡ ಅಮಿತ್ ಶಾ ಅವರವರು ಖುದ್ದು ಮಧ್ಯಪ್ರವೇಶ ಮಾಡಿ ಎಲ್ಲರನ್ನೂ ಒಗ್ಗಟ್ಟಿಗೆ ಸೇರಿಸಿ ಒಂದು ಸಂಧಾನವನ್ನು ಮಾಡುವಂಥ ಕೆಲಸವನ್ನು ಮಾಡಿದರು. ಈ ರೀತಿ ಪದೇ ಪದೇ ಇವರು ಏನು ಹಾವು ಮುಂಗಿಸಿ ಥರ ಕಿತ್ತಾಡ್ತಾರೆ, ಅಸಮಾಧಾನ ಭಿನ್ನಾಭಿಪ್ರಾಯ ಯಡಿಯೂರಪ್ಪ ಮತ್ತು ಈಶ್ವರಪ್ಪನವರ ಮಧ್ಯೆ ನಡೀತೆ. ಅಂಥ ಸಂದರ್ಭದಲ್ಲಿ ಇವರು ಮಧ್ಯಪ್ರವೇಶ ಮಾಡಿದಾಗಲೇ, ಅಮಿತ್ ಶಾ ಮಧ್ಯಪ್ರವೇಶ ಮಾಡಿದಾಗಲೇ ತೀರ್ಮಾನ ಆಗಿರ್ತಕ್ಕಂಥ ಹಂತ ಬಂತು. ಈ ಬಾರಿ ಕೂಡ ಕಾಂತೇಶ್ಗೆ ಹಾವೇರಿ ಟಿಕೆಟ್ ಬೇಕು ಅಂತ ಹೇಳಿ ಕಳೆದ 7-8 ತಿಂಗಳಿಂದ ಈಶ್ವರಪ್ಪನವರು ಹಾವೇರಿ ಕ್ಷೇತ್ರದಲ್ಲಿ ಸಾಕಷ್ಟು ಸಭೆ ಸಮಾರಂಭಗಳನ್ನು ನಡೆಸಿ ಓಡಾಟವನ್ನು ಕೂಡ ನಡೆಸಿದ್ರು. ಆದರೆ ಕೊನೆಗಳಿಗಿನಲ್ಲಿ ಟಿಕೆಟ್ ಕೈತಪ್ಪಿದ ಹಿನ್ನೆಲೆಯಲ್ಲಿ ಅವರ ಆಕ್ರೋಶ ಸಹಜವಾಗಿತ್ತು. ಮೊದಲೇ ಯಡಿಯೂರಪ್ಪನವರು ಈ ಮಾತನ್ನು ಹೇಳಿದಿದ್ರೆ ನಾವು ಅಲ್ಲಿ ಹೋಗಿ ಇಷ್ಟೆಲ್ಲ ಪ್ರಯತ್ನ ಮಾಡೋ ಅವಶ್ಯಕತೆನೇ ಇರ್ತಿರ್ಲಿಲ್ಲ, ಬೇರೆಯನ್ನ ನಾವು ಪ್ರಯತ್ನ ಮಾಡ್ಬೋದಾಗಿತ್ತು ಅಂತ ಹೇಳಿ. ಯಾಕಂದರೆ ಕಳೆದ ಬಾರಿ ವಿಧಾನಸಭಾ ಟಿಕೆಟನ್ನು ಕೂಡ ವಂಚನೆ ಆಗಿತ್ತು. ಈ ನಂತರದಲ್ಲಿ ಈಗ MP ticket miss ಆಗಿದೆ. ಮುಂದೆ ಅವರು MLC ಮಾಡ್ತೀವಿ ಅಂತ ಹೇಳಿ ಭರವಸೆ ಕೊಟ್ಟರು. ಆ ಭರವಸೆ ಬಗ್ಗೆ ಅವರು ಒಪ್ಪಲಿಕ್ಕೆ ಮಾನಸಿಕವಾಗಿ ಕೂಡ ಸಿದ್ಧರಿರಲಿಲ್ಲ. ಆ ಹಿನ್ನೆಲೆಯಲ್ಲಿ ಅವರು ಶೆಡ್ ಹೊಡೆಯೋ ತೀರ್ಮಾನಕ್ಕೆ ಬಂದರು. ಹಾಗೆ ಶಿವಮೊಗ್ಗ ಜಿಲ್ಲೆಯಲ್ಲಿ ತಮ್ಮ ತಾಕತ್ತು ಏನು, ಈ ಲೋಕಸಭಾ ಕ್ಷೇತ್ರ ವ್ಯಾಪ್ತಿನಲ್ಲಿ ನನ್ನನ್ನು ಕೇವಲ ಶಿವಮೊಗ್ಗ ನಗರಕ್ಕೆ ಸೀಮಿತವಾಗಿ ಈ ನಾಯಕರು ಅಲ್ಲಿ ಬಿಂಬಿಸ್ತಾ ಇದ್ದಾರೆ, ಹಾಗಾಗಿ ಶಿವಮೊಗ್ಗ ಜಿಲ್ಲೆಯಲ್ಲಿ ನನ್ನ ಒಂದು ಶಕ್ತಿ ಪ್ರದರ್ಶನವನ್ನು ಮಾಡಲೇಬೇಕು ಅಂತ ಹೇಳಿ ತೀರ್ಮಾನಕ್ಕೆ ಇಳಿದಿರ್ತಕ್ಕಂಥ ಈಶ್ವರಪ್ಪನವರು ಈ ಬಾರಿ ಲೋಕಸಭಾ ಕ್ಷೇತ್ರದಲ್ಲಿ ನಾನು ಬಂಡಾಯ ಅಭ್ಯರ್ಥಿಯಾಗಿ ಸ್ಪರ್ಧೆ ಮಾಡೇ ಮಾಡ್ತೀನಿ, ಈ ಮೂಲಕ ನನ್ನ ಶಕ್ತಿ ಏನು ಅನ್ನೋದನ್ನು ತೋರಿಸ್ತೀನಿ. ಯಾಕಂದರೆ ನಾನು ಹಿಂದುಳಿದ ವರ್ಗದ ನಾಯಕನಾಗಲಿಕ್ಕೆ ಹೊರಟಿರ್ತಕ್ಕಂಥ ಪ್ರತಿ ಸಂದರ್ಭದಲ್ಲೂ ನನ್ನನ್ನು ಕಾಲೆಳೆದು ಹಾಗೆ ನಿಲ್ಲಿಸಿದ್ದಾರೆ. ಇದರಿಂದ BJPಗೆ ಲಾಭ ಆಗ್ತಿತ್ತು, ನನಗಷ್ಟೇ ಅಲ್ಲ BJPಗೂ ಲಾಭ ಆಗ್ತಿತ್ತು. ನನ್ನ ಸಿದ್ದರಾಮಯ್ಯನವರಂಥ ನಾಯಕರನ್ನ ಏನು ಹಿಂದುಳಿದ ವರ್ಗದ ನಾಯಕ ಅಂತ ಹೇಳ್ತಾರೆ, ಅದೇ ರೀತಿ ಈಶ್ವರಪ್ಪನವ್ರನ್ನು ಕೂಡ ಜನ ಒಪ್ಕೊಳ್ತಾ ಇದ್ರು.
Okay,
ಅದನ್ನು ನೀವು ತಪ್ಪಿಸಿದ್ದೀರಾ ಅನ್ನೋ ಒಂದು ಅಸಮಾಧಾನ. ಈ ಜೊತೆಯಲ್ಲಿ ಈಗ ಆಗಿರ್ತಕ್ಕಂಥ ಬೆಳವಣಿಗೆಗಳ ಬಗ್ಗೆ ಕೂಡ ಇದು ಈಗ ಅಮಿತ್ ಶಾ ಅವರ ಮುಂದೆ ಅವರು ಮಾತುಕತೆ ನಡೆಸಿದ ಸಂದರ್ಭದಲ್ಲಿ ಬಹುಶಃ BJP high command ಸ್ಟ್ರಾಂಗ ಅಥವಾ ಈಶ್ವರಪ್ಪ ಸ್ಟ್ರಾಂಗ ಅನ್ನೋದು ಇವತ್ತು ತೀರ್ಮಾನ ಆಗಿ ಹೋಗುತ್ತೆ. ಈಶ್ವರಪ್ಪನವರು ಹೈಕಮಾಂಡ್ ಮನವೊಲಿಸ್ತಾರೆ ಅಥವಾ ಹೈಕಮಾಂಡ್ ಈಶ್ವರಪ್ಪನವರು ಮನವೊಲಿಸ್ತಾರೆ ಅನ್ನೋದು ಕೂಡ ಒಂದು ಮಿಲಿಯನ್ ಡಾಲರ್ ಪ್ರಶ್ನೆನೇ ಆಗಿರ್ತಕ್ಕಂಥದ್ದು.
Right,
ಹಾಗಾಗಿ ಈಶ್ವರಪ್ಪನವರು ಎಲ್ಲ ಪ್ರತಿಪಾದನೆಗಳನ್ನು ಕೇಳುವ ಹೈಕಮಾಂಡ್ ಕೊನೆಗೆ ಒಂದು ಸೂಚನೆಯನ್ನು ಕೊಟ್ಟರೆ ನೀವು ವಾಪಸ್ ಬಂಡಾಯದಿಂದ ಹೊರಗಡೆ ಬರಲೇಬೇಕು ಅಂತ ಹೇಳಿದರೆ ಆಗ BJP High command ಒಂದು ಸ್ಟ್ರಾಂಗ್ ಮೆಸೇಜನ್ನು ಇಡೀ ರಾಜ್ಯದ ನಾಯಕರಿಗೆ ಕೊಟ್ಟಂಗಾಗುತ್ತೆ.
yes Rajesh.
yes, thank you Rajesh Kamath ನಿಮ್ಮೆಲ್ಲ ಡೀಟೇಲ್ಸ್ಗೆ.
Pratima.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.